ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರ. ನೋಡಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ, I Q power ಕಡಿಮೆ ಇದೆ ಗುರುಗಳೇ, ಯಾಕೋ ಸ್ವಲ್ಪ ಡಲ್ ಇದ್ದಾನೆ ಗುರುಗಳೇ, ಯಾಕೋ ವಿದ್ಯಾಭ್ಯಾಸ ಅಷ್ಟೊಂದು ಅವ್ರಿಗೆ, ಅವನಿಗೆ ಎಷ್ಟೇ ಕಾನ್ಸಂಟ್ರೇಷನ್ ಮಾಡಿದ್ರೂ ಕೂಡ ಸಬ್ಕಾನ್ಷಿಯಸ್ ಲೆವೆಲ್ ಕಡಿಮೆ ಇದೆ. ಭಾಳ ವಿಶೇಷವಾಗಿರ್ತಕ್ಕಂಥ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕ್ರಿಯೆ, ಅಂದರೆ ಸ್ವಾಭಾವಿಕವಾಗಿ ದೊರೆತಕ್ಕಂಥ green aventurine multi gree multi stone green aventurine ಅಂತ ಕರೆದ್ವಿ. ಅಂದರೆ ಅರ್ಥಾತ್ ಇದರಲ್ಲಿ ಕಾನ್ಸಂಟ್ರೇಷನ್ ಬಿಲ್ಡ್ ಮಾಡ್ತಕ್ಕಂಥ ಶಕ್ತಿ ಇದೆ ಇದರಲ್ಲಿ. ಜೊತೆಗೆ ತಮ್ಮ I Q ಪವರನ್ನು ಜಾಸ್ತಿ ಮಾಡ್ತಕ್ಕಂಥದ್ದಿರುತ್ತೆ. ಇದನ್ನು ಸಾಧ್ಯವಾದಷ್ಟು ಚಂದ್ರನ ಬೆಳಕಲ್ಲಿ ಇಟ್ಟು, ಅಂದರೆ ಪೌರ್ಣಮಿಯಂದು ಮತ್ತೆ ವಿಯರ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಬುದ್ಧಿ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಈ ಸ್ಟೋನು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ಇರ್ತಕ್ಕಂಥದ್ದು ನಾವು ಕ್ವಾ ನೋಡಿದ್ವಿ. ಕಲ್ಲು, ಜಸ್ಟ್ ಕ್ವಾರ್ಟ್ಸ್ ಅಂದರೆ ಕಲ್ಲು, ಅದನ್ನು ನಾವು ಪ್ಯೂರಿಫೈ ಮಾಡಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾರು ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆಯೋ ಖಂಡಿತವಾಗಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ವಿದ್ಯಾವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.